ಹಾಯ್, ನಾನು ನಿಮ್ಮ ಪ್ರೀತಿಯ ವೀಣಾ ಹೂಗಾರ್. ಇವತ್ತು ಕೆಲವೊಂದಿಷ್ಟು ಮಾಡರ್ನ್ ಹಿಸ್ಟ್ರಿ ಕ್ವಶನ್ಸ್ ಅನ್ನ ಚರ್ಚಿಸಾತೀನಿ, ಬನ್ನಿ ನೋಡೋಣ. ಈ ಕೆಳಗಿನ ವ್ಯಕ್ತಿಗಳಲ್ಲಿ ಯಾರನ್ನು 1857ರ ಬ್ರಿಟಿಷ್ ವಿರೋಧಿ ಹೋರಾಟದ ಮುಖ್ಯ ನಾಯಕ ಎಂದು ಪರಿಗಣಿಸಲಾಗುತ್ತದೆ? Who among the following was considered the main leaders of the 1857 revolt against the British? ಅಂದ್ರ ಬ್ರಿಟಿಷರ ವಿರುದ್ಧ ಹೋರಾಡಿದ ಮುಖ್ಯ ನಾಯಕ ಯಾರು 1857ರಾಗಿ? ಕೆಳಗೆ ಕೊಟ್ಟಿದ್ರಾಗ ಒಂದನೇ ಆಪ್ಷನ್ ನೈನಿ ಲಾಕ್ ಹಾಟ್, ಎರಡನೇದ್ದು ಬಹದ್ದೂರ್ ಶಾ ಜಾಫರ್, ಮೂರು ಟಿಪ್ಪು ಸುಲ್ತಾನ್, ನಾಲ್ಕು ಕೇಶವ್ ಚಂದ್ರ ಸೇನ್. ಅಂದ್ರ ಸ್ವತಂತ್ರ ಯೋಧರ ಅದಾರ ಇದ್ರಾಗ, ಬಟ್ 87ದಾಗ ಹೋರಾಡದಂತಹ ಮುಖ್ಯ ನಾಯಕರು ಯಾರಂತ ಕೇಳ್ತಾರ. ಯಾರು ನೋಡಂಬರ್ರಿ? ಬಹದ್ದೂರ್ ಶಾ ಜಾಫರ್. ಬಹದ್ದೂರ್ ಶಾ ಜಾಫರ್. ಈ ಆನ್ಸರ್ ಬಗ್ಗೆ ಕೆಲವೊಂದಿಷ್ಟು ಹೆಚ್ಚಿನ ಮಾಹಿತಿಯನ್ನ ನೋಡೋಣ ಬರ್ರಿ. ನೋಡ್ರಿ, 1857ನ್ನ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಾನೂ ಕರಿತೀವಿ. ಇನ್ನೂ ನಾಲ್ಕೈದು ಕಡೆ ದಂಗೆ ಎದ್ದಿತ್ತು ಅಂದ್ರ ಅದೇ ಟೈಮ್ನಾಗ ನಮಗ ಸ್ವತಂತ್ರ ಸಿಕ್ತಿತ್ತು. ಆದ್ರ ಕೆಲವೊಂದಿಷ್ಟು ಕಡೆ ಏನಪ್ಪಾ ಅಂದ್ರ ಗುಂಪು ಗುಂಪು ಅಲ್ಲೇ ಸ್ಥಳೀಯವಾಗಿ ಈ ಸ್ವತಂತ್ರ ಹೋರಾಟ ನಡೆದಿರುವುದ್ರಿಂದ ಏನಾಯ್ತಪ್ಪ ಅಂದ್ರೆ ಈ ಸ್ವತಂತ್ರ ಸಿಗಾಕ ಅಲ್ಲಿದಲ್ಲೇ ಗಪ್ ಮಾಡ್ಕೋತ ಬಂದ್ರು ಬ್ರಿಟಿಷರು. ಅದಕ್ಕ ಯಾರ್ಯಾರು ಯಾವ್ಯಾವ ಸ್ಥಳದಾಗ ಅಂತ ಹೇಳಿ ಈ ಹೊಂದಿಸಿ ಬರೆಯರಿ ಒಳಗ ಕೇಳ್ತಾರ, KS ಒಳಗ ಕೇಳ್ತಾರ, RPF ನೊಳಗ ಒಂದೊಂದೇ ಲೈನ್ ಕೇಳ್ಬಹುದು. ಆಮೇಲೆ SSC GD, Agnipath ಎಲ್ಲಾ ಎಕ್ಸಾಮ್ ಬರುವಂತ ಚಾನ್ಸಸ್ ಅದ, ಇಂಪಾರ್ಟೆಂಟ್. ನೋಡ್ರಿ, ಜನರಲ್ ಬಖ್ತ್ ಖಾನ್ ಎಲ್ಲಿ? ದೆಹಲಿ ಒಳಗ. ಎಲ್ ದಂಗೆ ಎದ್ದಿದ್ದ? ದೆಹಲಿ ಒಳಗ. ನಾನಾ ಸಾರ್ ಕಾನ್ಪುರ್ ಒಳಗ. ಆಮೇಲೆ ಬೇಗಂ ಹಜರತ್ ಮಹಲ್ ಎಲ್ಲಿ ಅಂತಂದ್ರ ಲಕ್ನೋ ಒಳಗ. ಖಾನ್ ಬಹದ್ದೂರ್ ಬರೇಲಿ ಒಳಗ. ಆಮೇಲೆ ಕನ್ವರ್ ಸಿಂಗ್ ಬಿಹಾರ್ನ್ಯಾಗ, ಮೌಲಿ ಅಹಮದ ಫೈಜಾಬಾದ್ನ್ಯಾಗ. ಇದನ್ನ ಆದಷ್ಟು ನಿಮ್ಗೆ ಆತಂದ್ರ ಸ್ಕ್ರೀನ್ ಶಾಟ್ ತಗೋರಿ, ಯಾಕಂದ್ರ ಭಾರಿ ಯೂಸ್ಫುಲ್ ಟಾಪಿಕ್ ಅದ. ಆಮೇಲೆ ಇನ್ನೂ ಅನೇಕ ಯೂಸ್ಫುಲ್ ಟಾಪಿಕ್ ವಿತ್ ಸ್ಟೋರಿ ಜೊತೆ ನೋ ಇದು ಕ್ವಶನ್ ಹೇಳತ್ತೀನಿ. ಹಂಗಾಗಿ ಕ್ವಶನ್ ವಿತ್ ಆನ್ಸರ್ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡ್ರಿ. ನೆಕ್ಸ್ಟ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನವು ಯಾವಾಗ ಎಲ್ಲಿ ನಡೆಯಿತು ಅಂತ ಕೇಳ. ಹೌದಾ? ಯಾವಾಗ ಎಲ್ಲಿ ನಡೆಯಿತು? ಒಂದನೇ ಆಪ್ಷನ್ 1885 ಬಾಂಬೆ ಒಳಗ, ಮತ್ತ ಎರಡನೇದು 1884 ಕಲ್ಕತ್ತಾ ಒಳಗ, ಮೂರನೇದು 1885 ಮದ್ರಾಸ್ ಒಳಗ, ನಾಲ್ಕನೇದು 1884 ಡೆಲ್ಲಿ ಒಳಗ. ಈ ರಾಷ್ಟ್ರೀಯ ಕಾಂಗ್ರೆಸ್ ಹಿನ್ನೆಲೆ ನೋಡಕ್ ಹೊಂಟೇವಂದ್ರ ರಾಷ್ಟ್ರೀಯ ಕಾಂಗ್ರೆಸ್ ಯೋಜನೆ ಇದು ಭಾರತೀಯರು ರೂಪಿಸಿದ್ದಲ್ಲ, ಇದು ಬ್ರಿಟಿಷರೇ ರೂಪಿಸಿದ್ದು. ಯಾರಪ್ಪ ಅಂದ್ರ ಯೆಹೋ ಹೂಮ್ ಅನ್ನವ ಏನ್ ಮಾಡಿದ್ದ, ಈ ಲಾರ್ಡ್ ಡಫ್ರಿನ್ ಅನ್ನವ ಇದು ಬ್ರಿಟಿಷ್ ವೈಸ್ರಾಯ್ ಆಗಿ ಬಂದಾಗ ಅಲ್ಲಲ್ಲಿ ದಂಗೆ ಏಳಾಕತ್ತು. ದಂಗೆ ಏಳುವುದನ್ನ ಕಂಟ್ರೋಲ್ ಮಾಡಕ ಡಫ್ರಿನ್ನಿಂದ ಸಾಧ್ಯ ಇಲ್ಲ ಅನ್ನಿಸಿದಾಗ ಅವ ಯೆಹೋ ಹೂಮ್ ಬಲ್ಲಿ ಏನು ಸಜೆಷನ್ ಕೇಳಿದ. ಸಜೆಷನ್ ಕೇಳೋಣ ಯೆಹೋ ಹೂಮ್ ಏನ್ ಹೇಳ್ತಾ, ಒಂದ್ ಐಡಿಯಾ ಮಾಡ್ತೀನಿ ನಾ ಅವ್ರಿಗೆ, ನಿಮ್ಗ ಸವಲತ್ತು ಕೊಡು ನೆವದಾಗ ನಾವು ಈ ಅಧಿಕಾರವನ್ನ ಬಿಟ್ಕೊಡೋದು ಬೇಡ, ಇಟ್ಕೊಳ್ಳೋನು, ಅವ್ರಿಗೆ ಸವಲತ್ತು ಕೊಟ್ಟಂಗ ಅನಿಸ್ಬೇಕು, ಬಟ್ ನಮ್ಮ ಅಧಿಕಾರ ಇಲ್ಲೇ ಇರ್ಬೇಕು ಅಂತ ಬೇರೆಯವ್ರು ಇತ್ತು. ಅಷ್ಟು ಎಲ್ಲ ಪ್ರಾಂತ್ಯಗಳನ್ನು ತಮ್ಮದಾಗಿಸ್ಕೊಂಡಿದ್ರು. ಹಂಗಾಗಿ ಬಿಟ್ಟು ಹೋಗಕ್ ಇಷ್ಟ ಇರ್ಲಿಲ್ಲ. ಬಿಟ್ಟು ಹೋಗ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಬ್ರಿಟಿಷರ ರಕ್ಷಾ ಕವಚ ಅಂತನೂ ಕರೀತಾರೆ. ಹೌದಾ? ಯಾಕಂದ್ರೆ ಬ್ರಿಟಿಷ್ನ ಉಳ್ಸಾಕ್ ಮಾಡಿದ್ದೇ ಇದು. ಯಾವಾಗ ನಡೀತು ಫಸ್ಟ್ ಸಮ್ಮೇಳನ? ಸಾಕಷ್ಟು ಸಮ್ಮೇಳನಗಳು ನಡೆದು. ಫಸ್ಟ್ ಸಮ್ಮೇಳನ ಯಾವಾಗ ನಡೀತು ನೋಡೋಣ ಬರ್ರಿ. ಹೌದಾ? INC ಪಕ್ಷ ಭಾರತದಾಗ 1885 ಬಾಂಬೆ ಒಳಗ ಫಸ್ಟ್ ಅಧಿವೇಶನ ನಡೀತು. 1885 ಬಾಂಬೆ ಒಳಗ. ಆಪ್ಷನ್ ಎ ಸರಿಯಾದಂತ ಉತ್ತರ. ಆಮೇಲೆ ಯಾವಾಗ ಸ್ಥಾಪನೆ ಆಯ್ತು ಅಂದ್ರ 28 ಡಿಸೆಂಬರ್, 28 ಡಿಸೆಂಬರ್ 1885ರಲ್ಲಿ ಸ್ಥಾಪಿಸ್ತಾರ. ಹೌದಾ? ಇದು ಆಧುನಿಕ ರಾಷ್ಟ್ರೀಯವಾದಿ ಚಳವಳಿ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡೋಣ ಬರ್ರಿ. ಮೂರನೇದ್ ನೋಡ್ಬೇಕಂದ್ರ ಸ್ವದೇಶಿ ಚಲನೆಯು ಮುಖ್ಯವಾಗಿ ಯಾವ ಘಟನೆಗೆ ಪ್ರಕ್ರಿಯೆಯಾಗಿ ಪ್ರಾರಂಭವಾಯಿತು? In Swadeshi movement was primarily launched in response to which events? ಅಂದ್ರೆ ಯಾವ ಇವೆಂಟ್ ಇಂದ ಚಾಲು ಆಯ್ತು ಅಂತ ಕೇಳ್ತಾರ. 1857ರ ಬಂಡಾಯ ಒಂದನೇದ್ ಹೇಳ್ತಾರ. ಎರಡನೇದು ಬಂಗಾಳದ ವಿಭಜನೆಯಿಂದ ಚಾಲು ಆಯ್ತು. ಮೂರನೇದು ಚಂಪಾರಣ್ಯ ಹೋರಾಟದಿಂದ ಚಾಲು ಆಯ್ತಾ, ಇಲ್ಲ ಅಂದ್ರ ರೋಲೆಟ್ ಆಕ್ಟ್ ನಿಂದ ಚಾಲು ಆಯ್ತಾ. ಒಂದೊಂದಕ್ಕೂ ಒಂದೊಂದ್ ಕತಿ ಅದಾವು. ಈ ಮುಂಬರುವ ಪ್ರಶ್ನೆ ಒಳಗೇನು ಆದಷ್ಟು ಚರ್ಚಿಸಾಕತ್ತೀವಿ. ಹೌದಾ? ಯಾರು ಸ್ಕಿಪ್ ಮಾಡ್ಬೇಡ್ರಿ ವಿಡಿಯೋ, ಲೈಕ್ ಮಾಡೋದನ್ನ ಮರಿಬ್ಯಾಡ್ರಿ, ಕಮೆಂಟ್ಸ್ ಮಾಡ್ರಿ ಸ್ನೇಹಿತರೆ. ಬಂಗಾಳದ ವಿಭಜನೆ ಸ್ವದೇಶಿ ಚಳವಳಿಗೆ ಮುಖ್ಯವಾಗಿ ಕಾರಣ ಆಯ್ತು ಅಂತ ನೋಡ್ತೀವಿ. ಇದ್ರ ಬಗ್ಗೆ ವಿವರಣೆಯನ್ನು ನೋಡ್ಬೇಕಂದ್ರ ಇದು ಯಾವಾಗ ನಡೀತು ಏನಪ್ಪಾ ಅಂದ್ರ ಬಂಗಾಳ ವಿಭಜನೆ ಅಂದ್ರ 1905ರಲ್ಲಿ ಬಂಗಾಳ ವಿಭಜನೆ ವಿರುದ್ಧ ಪ್ರತಿಭಟನೆ ಪ್ರಾರಂಭವಾಯಿತು. ಇದು ದೇಶಾದ್ಯಂತ ಹರಡಿತು. ಬಂಗಾಳ ವಿಭಜನೆ ಅಂದ್ರೆ ಈ ಪಾಕಿಸ್ತಾನ, ಆಮೇಲೆ ಇಂಡಿಯಾ, ಇದು 105ರಾಗ ಅವಾಗಿಂದ ಏನ್ ಮಾಡ್ತು, ಇನ್ನು ನಮ್ಮ ದೇಶವನ್ನ ಒಡೆದು ಹೋಗ್ತಾರ ಅನ್ನೋ ಕಾರಣಕ್ಕ ಎಲ್ಲಾರು ಏನ್ ಮಾಡಿದ್ರು, ಈ ಸ್ವದೇಶಿ ಚಳವಳಿಯನ್ನ ಪ್ರಾರಂಭ ಮಾಡಿದ್ರು. ಇದ್ರಾಗ ಮುಖ್ಯವಾಗಿ ಕಾರಣಕರ್ತರು ಯಾರಪ್ಪ ಅಂತಂದ್ರ ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್ ಸ್ವದೇಶಿ ಚಳವಳಿಯ ಪ್ರಮುಖ ವ್ಯಕ್ತಿಗಳು. ಇದು ಜುಲೈ 1905ರಾಗ ಭಾರತದ ವೈಸ್ರಾಯ್ ಕರ್ಜನ್, ಲಾರ್ಡ್ ಅನ್ನೋದು ಬೇಡ ಅವ್ರಿಗೆ, ಯಾಕೆ ನಮ್ ದೇವ್ರೇನು ಅವ್ರು ಇಲ್ಲ, ನಮ್ ಲೂಟಿ ಮಾಡಕ್ ಬಂದ ಕಳ್ಳರಷ್ಟೇ, ಹೌದಾ? ಕರ್ಜನ್ ಅವರು ಬಂಗಾಳದ ವಿಭಜನೆಯನ್ನ ಘೋಷಿಸಿದಾಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬಳ್ಳಾರಿಯನ್ನ ಪ್ರಾರಂಭಿಸಿತು. ಆಂದೋಲನ ಸಕಾರಾತ್ಮಕ ಅಂಶಗಳನ್ನು ಒತ್ತಿ ಹೇಳಲು ಸ್ವದೇಶಿ ಜವಳಿ ಗಿರಣಿಗಳು ಅಂದ್ರ ಇದನ್ನ ನಮ್ದು ಸ್ವದೇಶಿ ಆಂದೋಲನಕ್ಕೆ ಹೆಚ್ಚು ಕಿಮ್ಮತ್ ಕೊಡ್ಬೇಕಂದ್ರ ಆ ಬ್ರಿಟಿಷರು ತಂದಂತ ಯಾವುದೇ ವಸ್ತುವನ್ನು ಉಪಯೋಗಿಸೋದ್ ಬೇಡ, ನಾವ್ ಮಾಡಿದ್ದ ಡ್ರೆಸ್ಸೇ ಉಪಯೋಗ್ಸುನು, ಹೌದಾ? ಹತ್ತಿ ಬಟ್ಟೆಗಳನ್ನ ಮೊದ್ಲೇ ಗುಡಿ ಕೈಗಾರಿಕೆಯಿಂದ ತಯಾರಿಸ್ತಿದ್ರು. ಸಾಬೂನುಗಳನ್ನ ಮತ್ತು ತಂಬಾಕು, ಬೆಂಕಿ ಕಡ್ಡಿ ಎಲ್ಲ ಕಾರ್ಖಾನೆಗಳನ್ನ ಈ ಬ್ರಿಟಿಷರು ನಮ್ ದೇಶದಾಗ ಹಾಕಿ ಎಲ್ಲ ಹಾಳ್ ಹಿಡಿಸ್ಬಿಟ್ಟಿದ್ರು. ಅದನ್ನೆಲ್ಲ ಬ್ಯಾನ್ ಮಾಡೋನು, ನಾವು ತಗೊಂಡ್ರೆಲ್ಲ ಅವ್ರದ್ ನಡೀದು, ಬಟ್ ನಾವೇ ತಗೊಳ್ಳೋದಿಲ್ಲ ಅನ್ನೋ ಸ್ವದೇಶಿ ಮೂಮೆಂಟ್ ಭಾರಿ ನಡೆದಿತ್ತು, ಹೌದಾ? ಬ್ಯಾಂಕ್ಗಳನ್ನ ಎಲ್ಲ ಬಂದ್ ಮಾಡ್ತಾರ. ನಮ್ಮಲ್ಲಿ ಇದ್ದಂತ ಸ್ಥಳೀಯ ಕುಶಲಕರ್ಮಿಗಳು, ಕುಶಲ ಮತ್ತು ಕೈಗಾರಿಕೆಗಳ ಪುನರುಜ್ಜೀವನಕ್ಕೆ ಏನ್ ಮಾಡ್ತಾರ, ಕೊಡುಗೆ ನೀಡ್ತಾರ. ಆಮೇಲೆ ಸ್ವದೇಶಿ ಕೈಗಾರೀಕರಣಕ್ಕೆ ಭಾರತದಲ್ಲಿ ತಾಂತ್ರಿಕ ಶಿಕ್ಷಣವನ್ನು ಉತ್ತೇಜಿಸಲು 1906ರೊಳಗ ಬಂಗಾಳದಲ್ಲಿ ರಾಷ್ಟ್ರೀಯ ಶಿಕ್ಷಣ ಮಂಡಳಿಯನ್ನು ಸ್ಥಾಪಿಸ್ತಾರೆ. ಇದನ್ನು ಕ್ವಶನ್ ಆಗೋ ಚಾನ್ಸಸ್ ಇರ್ತದ. ಯಾವಾಗ ರಾಷ್ಟ್ರೀಯ ಶಿಕ್ಷಣ ಮಂಡಳಿಯನ್ನ ಸ್ಥಾಪಿಸ್ತಾರ ಅಂತ ಕೇಳಿದ್ರೆ 1906, ಹೌದಾ? ಸ್ವದೇಶಿ ಮೂಮೆಂಟ್ ಎದಕ್ ಚಾಲು ಆಯ್ತಪ್ಪ ಅಂತಂದ್ರ ನೋಡ್ಬೇಕಂದ್ರ ಹಿಂದ್ ಸ್ವರಾಜ್ ಎಂಬ ಕೃತಿಯನ್ನು ಯಾರಿಂದ ರಚಿಸಲಾಗಿದೆ ಅಂದ್ರ ಯಾರ್ ಬರ್ದಾರ ಹಿಂದ್ ಸ್ವರಾಜ್ ಅನ್ನುವ ಕೃತಿಯನ್ನ ಯಾರ್ ಬರ್ದಾರ? Who authored the book Hind Swaraj? ಒಂದನೇದು ಬಿಪಿನ್ ಚಂದ್ರಪಾಲ್, ಎರಡನೇದು ಮಹಾತ್ಮ ಗಾಂಧಿ, ಮೂರು ರಾಜಾರಾಮ್ ಮೋಹನ್ ರಾಯ್, ನಾಲ್ಕು ಜವಾಹರ್ಲಾಲ್ ನೆಹರು ಅಂತ ಕೇಳ್ತಾರ. ಯಾರ್ ಬರ್ದಾರಪ್ಪ ಇದನ್ನ ಅಂತಂದ್ರ ಮಹಾತ್ಮ ಗಾಂಧೀಜಿಯವ್ರು, ಹೌದಾ? ಯಾವುದು ಹಿಂದ್ ಸ್ವರಾಜ್ ಅಂತ ನಮ್ಮ ದೇಶವನ್ನ ನಾವು ಮರಳಿ ಪಡೆಯುವುದು ಹೆಂಗದ ಅದರ ಸಾರ ಅದ, ಹೌದಾ? My life is my mess. Next question ನೋಡೋಣ ಬರ್ರಿ.
ನೋಡ್ರಿ, ಒಂದಕ್ಕಿಂತ ಒಂದ್ ಇಂಟ್ರೆಸ್ಟಿಂಗ್ ಟಾಪಿಕ್ ಅದಾವು. ಆರೋಗ್ಯಕರವಾದ ಊಟ, ವಸತಿ ವ್ಯವಸ್ಥೆ ಇರುವುದ್ರಿಂದ, ಆಮೇಲೆ SSC GD ಹೊಸ ಬ್ಯಾಚ್ಗಳು ಮತ್ತು ಅಗ್ನಿಪಥ ಹೊಸ ಬ್ಯಾಚ್ಗಳು, RPF crash course ready ಆಗ್ಯದ. ನೀವು ಆಫ್ಲೈನ್ ಅನ್ನ ಕಂಡಕ್ಟ್ ಮಾಡಬೇಕು. ಈ ಕೆಳಗಿನ ನಂಬರಿಗೆ SOORYAA DEFENCE ACADEMY ಅಂತ ಹೊಡೆದ್ರ ಜಸ್ಟ್ ಅಲ್ಲೊಳಗೆ ಬರ್ತದ, ನೀವು ಕಾಂಟ್ಯಾಕ್ಟ್ ಮಾಡಿ ಬರ್ರಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವೇಳೆ ಬ್ರಿಟಿಷ್ ಅಧಿಕಾರಿ ಯಾರಾಗಿದ್ರು ಅಂತ ಕೇಳ್ತಾರ. Who was the ಆಗ್ಯದ, ಯಾರು ಈಗಿನ ಬ್ರಿಟಿಷ್ ಅಧಿಕಾರಿ ಯಾರಾಗಿದ್ರು ಅಂತಂದ್ರ ಡಯರ್ ಆಗಿದ್ದ, ಜನರಲ್ ಡಯರ್. ಬಗ್ಗೆ ನೋಡು. ಅಮೃತ್ಸರ್ ಹತ್ಯಾಕಾಂಡನು ಅಂತ ಕರಿತೀವಿ, ಯಾಕಂದ್ರ ಅಮೃತ್ಸರ್ನಾಗೆ ಈ ಪ್ಲೇ ಕಾಂಡವನ್ನೇ ಅಮೃತ್ಸರ್ ಹತ್ಯಾಕಾಂಡ ಅಂತನೂ ಕರಿತೀವಿ, ಹೌದಾ? ಇದನ್ನ ಏಪ್ರಿಲ್ 13 1919ರಾಗ ನಡೀತದ. ರೌಲತ್ ಕಾಯ್ದೆ ಮತ್ತು ಬಂಧನದ ವಿರುದ್ಧ ಪ್ರತಿಭಟಿಸಲು. ಅಂದ್ರ ರೌಲತ್ ಕಾಯ್ದೆ ಏನಪ್ಪಾ ಅಂದ್ರ ಸೈಫುದ್ದೀನ್ ಕಿಚ್ಲು ಮತ್ತು ಸತ್ಯಪಾಲ್ ಅನ್ನೋರು ಏನ್ ಮಾಡಾತಿರ್ತಾರ, ಈ ರೌಲತ್ ಕಾಯ್ದೆ ಬ್ರಿಟಿಷರ ವಿರುದ್ಧ ಹೋರಾಡುವಂತಹ ಒಂದು ಪಿತೂರಿ ನಡ್ಸಾರ, ಕೂಡಿ ಒಗ್ಗೂಡ್ತಾರ ಅನ್ನೋ ಕಾರಣಕ್ಕ ಏನ್ ಮಾಡ್ತಾರ, ಈ ಹೆಚ್ಚು ಜನ ಅಡ್ಡಾಡುವುದು ಇರಂಗಿಲ್ಲ, ಹಂಗ ಹೊರಡ ಅದ್ರ ಸಲುವಾಗಿ ಏನ್ ಮಾಡ್ತಾರ, ಈ ಬೈಸಾಖಿ ಜಾತ್ರೆ ಸಂದರ್ಭದಲ್ಲಿ ಬ್ರಿಟಿಷ್ ಇಂಡಿಯಾದ ಅಮೃತ್ಸರದ ಜಲಿಯನ್ ವಾಲಾಬಾಗ್ದಲ್ಲಿ ದೊಡ್ಡ ಜನಸಮೂಹ ಇರ್ತದ, ಹೌದಾ? ಆ ಜನಸಮೂಹದಾಗ ಏನ್ ಮಾಡ್ತಾರ, ಈ ಡಯರ್ ಅನ್ನುವ ರಾಕ್ಷಸ ಬ್ರಿಟಿಷ್ ಭಾರತೀಯ ಸೇನೆ ಗುರ್ಖಾ ಸಿಖ್ ಪದಾತಿ ದಳದೊಂದಿಗೆ ಸುತ್ತುವರೆದು ಏನ್ ಮಾಡ್ತಾನ, ಅಮಾನುಷವಾಗಿ ಎಲ್ಲ ಜನರನ್ನ ಕೊಲ್ತಾನ, ಹೌದಾ? ಇದಕ್ಕೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ ಬರ್ರಿ. ರೌಲೆಟ್ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಜಾರಿಗೆಗೊಳಿಸಲಾಯಿತು? ರೌಲೆಟ್ ಕಾಯ್ದೆ ಜಾರಿಗೊಳಿಸಿದ್ರಿಂದನೇ ಏನಾಯ್ತು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಮುನ್ಸೂಚನೆ ಇದೇ ಮೊದ್ಲು. ಯಾವ ವರ್ಷ ಅಂತ ಕೇಳ್ತಾರ, 1919. ಆನ್ಸರ್ ಬಗ್ಗೆ ಇನ್ನೊಂದ್ ಸ್ವಲ್ಪ ಡೀಟೇಲ್ಸ್ ನೋಡೋಣ ಬರ್ರಿ. ರೌಲತ್ ಕಾಯ್ದೆಯನ್ನ ಕಪ್ಪು ಕಾಯ್ದೆ ಅಂತನೂ ಕರೀತಾರ.
ದೆಹಲಿಯಲ್ಲಿ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ 21 ಮಾರ್ಚ್ 1919ರಾಗ ಈ ರೌಲತ್ ಕಾಯ್ದೆಯನ್ನ ಆಯೋಜಿಸ್ತಾರ. ಕ್ರಾಂತಿಕಾರಿ ಗುಂಪುಗಳನ್ನು ನಿಗ್ರಹಿಸಲು, ಅಂದ್ರ ಕ್ರಾಂತಿಕಾರಿಗಳನ್ನ ಏನು ಮಟ್ಟ ಹಾಕುವ ಸಲುವಾಗಿ, ಭಾರತೀಯರು ಅವರ ವಿರುದ್ಧ ನಿಲ್ಲದಂತೆ ನಿರುತ್ಸಾಹಗೊಳಿಸಲು, ಅಂದ್ರೆ ಯಾರೇ ನಮ್ಮ ವಿರುದ್ಧ ನಿಂತ್ರ ಅವ್ರನ್ನ ಸುಮ್ ಬಿಡಲ್ಲ ಅನ್ನೋ ಕಾರಣಕ್ಕ ಭಾರತೀಯರು ವೈಯಕ್ತಿಕ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನು ಕಸಿದುಕೊಳ್ಳಲು ಬ್ರಿಟಿಷರು ಇದನ್ನು ರಚಿಸಿದ್ರು. ಅಂದ್ರೆ ಯಾರು ಮಾತಾಡಂಗಿಲ್ಲ, ಗುಂಪು ಕಟ್ಟಿ ಹೋಗಂಗಿಲ್ಲ, ಅದರ ವಿರುದ್ಧ ಇದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಮೂಲ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ಅಲಿಗಢ ಚಲನೆಯನ್ನ ಪ್ರಾರಂಭಿಸಿದವರು ಯಾರು ಅಂತ ಕೇಳ್ತಾರ. Who initiated the Aligarh movement to promote modern education? ಒಂದನೇದು ಸೈಯದ್ ಅಹಮದ್ ಖಾನ್, ಎರಡನೇದು ಮೊಹಮ್ಮದ್ ಇಕ್ಬಾಲ್, ಮೂರು ಅಬುಲ್ ಕಲಾಂ ಆಜಾದ್, ನಾಲ್ಕು ಮೌಲಾನಾ ಶೌಕತ್ ಅಲಿ. ಅಂದ್ರ ಈ ಅಸಹಕಾರ ಚಳವಳಿ ಆದ ನಂತರ ಮುಸ್ಲಿಂ ಜನತೆಗೆ ಯಾವುದೇ ಶಿಕ್ಷಣದ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳನ್ನ ಇನ್ನು ಕಳೆದುಕೊಳ್ತಾರ ಅನ್ನೋ ಕಾರಣಕ್ಕ ಏನ್ ಮಾಡ್ತಾರ, ಈ ಅಲಿಗಢ ಚಲನೆಯನ್ನ ಪ್ರಾರಂಭಿಸ್ತಾರ. ಅದ್ರ ಬಗ್ಗೆ ದಂಗೆ ವೈಫಲ್ಯದ ನಂತರ ದಂಗೆ ಅವಧಿಯಲ್ಲಿ ಮುಸ್ಲಿಂ ಸಮಾಜವು ಹದಗೆಡುವುದನ್ನ ನೋಡಿ, ಯಾರ ಸಾಂಸ್ಕೃತಿಕವಾಗಿ ಆಮೇಲೆ ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದಿದ್ದನ್ನ ನೋಡಿ ಸರ್ ಸೈಯದ್ ಅಹಮದ್ ಖಾನ್ ಅವರು ಕಂಡುಕೊಂಡಂತಹ ಮುಸ್ಲಿಂ ಸಮಾಜವನ್ನ ಮುನ್ನಡೆಸುವ ಸಲುವಾಗಿ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರಿಸುವ ಒಂದು ಪುನರ್ಜೀವನಗೊಳಿಸುವಂತಹ ಒಂದು ಕಾರ್ಯಕ್ರಮನೇ ಯಾವುದಂದ್ರ ಅಲಿಗಢ ಚಳವಳಿ. ಯಾರು ನಡೆಸ್ತಾರಪ್ಪ ಅಂತಂದ್ರ ಸೈಯದ್ ಅಹಮದ್ ಖಾನ್. ಭಾರತವು ಯಾವ ದಿನಾಂಕದಲ್ಲಿ ಸ್ವತಂತ್ರವನ್ನು ಪಡೆಯಿತು ಅಂತ ಕೇಳಾರ. ಇದು ಎಲ್ಲರಿಗೂ ಗೊತ್ತಿರ್ತದೆ, ಹೌದಾ? ಯಾವ್ದು ಪಟ್ಟತ್ ಹೇಳಿ ಮೆಸೇಜ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದನ್ನ ಹೇಳಕ್ ಹೋಗಂಗಿಲ್ಲ. ಸುಲ್ತಾನನ ಕೊನೆಯ ಯುದ್ಧ ಯಾವುದು ಅಂತ ಕೇಳ್ತಾರ. ಟಿಪ್ಪು ಸುಲ್ತಾನರ ಕೊನೆಯ ಯುದ್ಧ ಶ್ರೀರಂಗಪಟ್ಟಣದ ಯುದ್ಧ. ಇದು ಕೊನೆ ಸೋತು ಬ್ರಿಟಿಷರ ವಶವಾಗ್ತದ ಮೈಸೂರು. ಅದನ್ನ ಬ್ರಿಟಿಷರು ಏನ್ ಮಾಡ್ತಾರ, ಒಡೆಯರಿಗೆ ಮುಂದಿನ ಆಳ್ವಿಕೆಗೆ ಮುನ್ನುಡಿ ಹಾಡ್ತಾರ.
ಅಸಹಕಾರ ಚಲನೆಯು ಯಾವ ವರ್ಷ ಪ್ರಾರಂಭವಾಯಿತು? ಇನ್ ಅನ್ನು ಭಾರತಕ್ಕೆ ಯಾವ ವರ್ಷದಲ್ಲೇ ಕಳಿಸಲಾಗಿದೆ ಅಂತ ಕೇಳ್ತಾರ. ಸೈಮನ್ ಕಮಿಷನ್ ಆಯೋಗವನ್ನ ಯಾವ ವರ್ಷ? 1927ರಾಗ ಸೈಮನ್ ಆಯೋಗ ಭಾರತಕ್ಕೆ ಬರ್ತದ. ಅದ್ರಾಗ ಯಾರು ಭಾರತೀಯರಿರಂಗಿಲ್ಲ. 7 ಜನ ಯಾರಿರ್ತಾರಪ್ಪ ಅಂತಂದ್ರ ಬ್ರಿಟಿಷರೇ ಇರ್ತಾರ. ಅದಕ್ಕೆ go back Simon, go back Simon ಅನ್ನೋ ಚಳವಳಿ ಭಾರತದಾದ್ಯಂತ ಸಾಕಷ್ಟು ಕಡೆ ನಡೀತದ. ಅದ್ರಾಗ ಲಾಲಾ ಲಜಪತ್ ರಾಯ್ ಅವರು ಏನ್ ಮಾಡ್ತಾರ, ಜಾಸ್ತಿ ಪ್ರತಿಭಟನೆ ಮಾಡ್ಕೋತ ಮಾಡ್ತಾನ. ಅವ್ರನ್ನ ಬಲವಾಗಿ ಹೊಡೆದಿದ್ರಿಂದ ಅಲ್ಲೇ ಅವ್ರು ಏನ್ ಮಾಡ್ತಾರ, ಜೀವವನ್ನ ತೊರಿದನ್ನ ನಾವ್ ನೋಡ್ತೀವಿ. ಚಂಪಾರಣ್ಯ ಸತ್ಯಾಗ್ರಹವು ಮುಖ್ಯವಾಗಿ ಯಾವ ಸಮಸ್ಯೆಗೆ ಸಂಬಂಧಿಸಿದೆ ಅಂದ್ರ ಚಂಪಾರಣ್ಯ ಸತ್ಯಾಗ್ರಹವು ಯಾವ್ದ್ರ ಸಲುವಾಗಿ ನಡೆದ ಅಂತ ಕೇಳ್ಯಾರ. The Champaran Satyagraha was related to which issue? Indigo cultivation, salt tax, land revenue, peasant right. ಹೌದಾ, ಯಾವ್ದಕ್ ಸಂಬಂಧಪಟ್ಟಿದೆ ಅಂತಂದ್ರೆ ಇದು ಇಂಡಿಗೋ ಕಲ್ಟಿವೇಶನ್ ಸಂಬಂಧಪಟ್ಟಿದೆ. ಅಂದ್ರ ಭಾರತವನ್ನ ಕಚ್ಚಾ ವಸ್ತು ಕಳಿಸುವ ಒಂದು ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡಿದ್ರು. ಅದ್ರಾಗ ಎಲ್ಲಾ ಏನು ಜಮೀನ್ದಾರಿ ಪದ್ಧತಿ ಅವೆಲ್ಲ ಮಾಡಿ ಏನ್ ಮಾಡಿದ್ರು, ಎಲ್ಲಾ ಭೂಮಿಯನ್ನ ಕಾಳು ಅವೆಲ್ಲ ಬೆಳೆದ್ಬಿಟ್ಟು ನೀಲಿ ಬೆಳಿಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ರು. ಬೆಳಿಲೇಬೇಕಂತ ಹೇಳಿ ಏನು ಅನಿವಾರ್ಯ ಮಾಡ್ಬಿಟ್ರು ರೈತರಿಗೆ. ಅವಾಗ ನೀಲಿ ಬೆಳೆಯನ್ನ ನಮ್ಮ ಭಾರತೀಯ ರೈತರು ಬೆಳೆದಾಗ ಬ್ರಿಟಿಷರು ಏನ್ ಮಾಡಿದ್ರು ಆ ಟೈಮ್ನಾಗ ನೀಲಿ ಲಿಕ್ವಿಡ್ ಅನ್ನ ರಾಸಾಯನಿಕವಾಗಿ ಕಂಡು ಹಿಡಿದಿದ್ರಿಂದ ಇಲ್ಲಿ ನೀಲಿ ಬೆಳೆಗಳನ್ನ ಒಂದೂ ತಗೊಂಡ್ ಹೋಗ್ಲಿಲ್ಲ. ಒಂದೂ ತಗೊಂಡ್ ಅದೇ ವರ್ಷ ಪೂರ್ತಿ ಅವರ ಜೀವನ ಆಗಿರೋದ್ರಿಂದ ಏನ್ ಮಾಡಿದ್ರು ಅಂತಂದ್ರ ಎಲ್ಲಾ ನೀಲಿ ಬೆಳೆಗಾರರು ಏನ್ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಅವ್ರ ಹತ್ರ ಹೋಗಿ ಹಿಂಗ ನಮ್ದು ಸಮಸ್ಯೆ ಆಗ್ಯದ, ಇಂಡಿಗೋ ನಮಗ ಏನೋ ಅವ್ರ ರೊಕ್ಕನೂ ಕೊಡಾಕ್ ತಯಾರಿಲ್ಲ, ತಗೊಂಡ್ ಹೋಗಾಕು ತಯಾರಿಲ್ಲ ಅಂದಾಗ ಏನ್ ಮಾಡ್ತಾರ, ಎಲ್ಲಾರು ಕೂಡಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಾಗ ಚಂಪಾರಣ್ಯ ಸತ್ಯಾಗ್ರಹವನ್ನ ಮಾಡ್ತಾರೆ. ಯಾವ್ದು ಕಾರಣಕ್ಕಂದ್ರ ಇಂಡಿಗೋ ಕಲ್ಟಿವೇಶನ್ ಸಲುವಾಗಿ. ಕರೋ ಯಾ ಮರೋ, do or die ಎಂಬ ಘೋಷಣೆಯನ್ನ ಯಾರ್ ಮಾಡ್ತಾರ ಅಂತ ಕೇಳ್ತಾರ. ಯಾರ್ ಮಾಡಿದ್ರು? Mahatma Gandhi. Do or die ಮಾಡ್ಬೇಕು, ನಾವು ಬ್ರಿಟಿಷರಿಗೆ ಯಾವುದೇ ರೀತಿ ಏನ್ ಮಾಡಂಗಿಲ್ಲ, ಕಾಂಪ್ರಮೈಸ್ ಮಾಡಲ್ಲ ಅನ್ನೋ ಕಾರಣಕ್ಕ ಏನ್ ಮಾಡಿದ್ರು, ಚಳವಳಿಯನ್ನ ಕೈಗೊಂಡ್ರು. ಅವಾಗ ಮಾಡ್ಬೇಕು, ಇಲ್ಲ ಅಂದ್ರ ಮಡಿಬೇಕು, ಅವು ಸ್ವತಂತ್ರ ತಗೊಂಡೇ ತೀರ್ತೇವೆ ಅನ್ನೋ ಒಂದು ವಾಕ್ಯವನ್ನ do or die ಅನ್ನ ಮಹಾತ್ಮ ಗಾಂಧೀಜಿಯವರು ಘೋಷಣೆ ಮಾಡ್ತಾರೆ. ಇನ್ಕಿಲಾಬ್ ಜಿಂದಾಬಾದ್ ಅನ್ನೋದು ಯಾರಪ್ಪ ಅಂದ್ರ ಭಗತ್ ಸಿಂಗ್ ಅವರು ಹೇಳುವಂತಹ ಒಂದು ಘೋಷವಾಕ್ಯ. ಇದು 1942ರಾಗ ಮುಂಬೈಯಲ್ಲಿ ಮಾಡುವ ಭಾಷಣದಲ್ಲಿ, ಎಲ್ಲಪ್ಪ ಅಂದ್ರ ಮುಂಬೈದಾಗ ಮಾಡುವ ಭಾಷಣದಾಗ ಈ ನೋಡ್ರಿ, ಭಗತ್ ಸಿಂಗ್, ರಾಜಗುರು, ಸುಖದೇವ್ ಯಾವ ಪ್ರಕರಣದಲ್ಲಿ ಗಲ್ಲಿಗೆ ಏರಿಸಲಾಯಿತು ಅಂತ ಕೇಳ್ತಾರ. ಕಾಕೋರಿಯ ಪ್ರಕರಣ, ಲಾಹೋರ್ ಕಮಿಷನ್, ಚೌರಾ ಚೌರಿ ಪ್ರಕರಣ, ಜಲಿಯನ್ ವಾಲಾಬಾಗ್ ಪ್ರಕರಣ. ಯಾವ ಪ್ರಕರಣದಲ್ಲಿ ಇವರು ಮೂರು ಜನರನ್ನ ಗಲ್ಲಿಗೆ ಏರಿಸ್ತಾರ ಅಂತ ಕೇಳ್ತಾರ. ಯಾವ್ದು? ಲಾಹೋರ್ ಕಮಿಷನ್ ಒಳಗ. ಲಾಹೋರ್ ಕಮಿಷನ್ ಬಾಂಬ್ ಪ್ರಕರಣ ಒಳಗ ಏನ್ ಮಾಡ್ತಾರ? ಭಗತ್ ಸಿಂಗ್ ಅವ್ರನ್ನ, ಆಮೇಲೆ ಸುಖದೇವ್ ಅವ್ರನ್ನ, ರಾಜಗುರು ಅವ್ರನ್ನ ಗಲ್ಲಿಗೇರ್ಸಿದ್ದನ್ನ ನಾವು ಆ ಕರಾಳ 23 1931ರಾಗ ಇವ್ರು ಮೂರು ಜನ, ಭಗತ್ ಸಿಂಗ್ ಅನ್ನ, ರಾಜಗುರುನ, ಸುಖದೇವ್ ಅವ್ರನ್ನ ಗಲ್ಲಿಗೇರಿಸ್ತಾರ. ಅದು ನಮಗೆಲ್ಲರಿಗೂ ಗೊತ್ತದ. ಅದು ಯಾವ ಪಿತೂರಿ ಒಳಗಂದ್ರ ಲಾಹೋರ್ ಪಿತೂರಿ ಪ್ರಕರಣ ಒಳಗ ಅವರಿಗೆ ಮರಣದಂಡನೆ ಕೊಡ್ತಾರ. ಬ್ರಿಟಿಷ್ ಗವರ್ನರ್ ಜನರಲ್ ಅನ್ನ ಅವರು ಲಾಹೋರ್ ಪಿತೂರಿ ಪ್ರಕರಣದ ವಿಚಾರಣೆ ಮಾಡಲು.